ಸ್ವಾಮಿ ಶರಣಂ. ayyappa ಸ್ವಾಮಿ ಸೇವಾ ಸಮಿತಿ ದೊಡ್ಡ ಮತ್ತಲಿ ಶ್ರೀ ವಸಂತ್ ಗುರುಸ್ವಾಮಿ ಹಾಗೂ ಶಿಷ್ಯದವರು ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಸಂಜೆ ಏಳು ಗಂಟೆಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷ ಪಡಿಪೂಜೆ ಕಾರ್ಯಕ್ರಮವನ್ನು ದೊಡ್ಡ ಮತ್ತಲಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಈ ಸಮಯದಲ್ಲಿ ಪಡಿಪೂಜೆಯ ಒಂದು ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ನಗರದ ನಡೆದಾಡುವ ayyappa ಎಂದೇ ಹೆಸರಾದಂತಹ ಶ್ರೀ ಶ್ರೀ ರೋಜಾ ಷಣ್ಮುಗಂ ಗುರುಗಳ ಕಿರಿ ಹಿರಿಯ ಪುತ್ರರಾದಂತಹ ಶ್ರೀ ಶಬರೀಶ್ ಗುರುಸ್ವಾಮಿಗಳು ಭೇಟಿ ನೀಡಿ ಅಲ್ಲಿರುವಂತಹ ಹಲವಾರು ayyappa ಭಕ್ತಾದಿಗಳಿಗೆ ತಮ್ಮ ಆಶೀರ್ವಾದವನ್ನು ನೀಡಿದರು. ಈ ಒಂದು ಸಮಯದಲ್ಲಿ ayyappa ಮಾಲಾಧಾರಿಗಳು ಪಡಿಪೂಜೆ ಮಾಡುವ ಮೂಲಕ ಶ್ರೀ ಅಯ್ಯನಯ್ಯಪ್ಪನ ಭಜನೆಗಳನ್ನು ಹಾಡಿ ayyappaನ ನಾಮವನ್ನು ಜಪಿಸುತ್ತಾ ತಮ್ಮ ವ್ರತದಲ್ಲಿ ಪಾಲ್ಗೊಂಡಿದ್ದರು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ.